ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ವಿಡಿಯೋ ಶುರು ಮಾಡೋಣ. ತುಂಬಾ ದಿನ ಆಯ್ತು ವಿಡಿಯೋ ಹಾಕಿ. ಇವತ್ತು ಸಂಡೇ ವ್ಲಾಗು ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಬೆಳಗ್ಗೆ ಎದ್ದು ಟೀ ಎಲ್ಲ ಮಾಡ್ಕೊಂಡು ಕುಡಿದು ಈಗ ನಾನ್ ವೆಜ್ ಮಾಡೋಣ ಅಂದ್ಬಿಟ್ಟು ನಾನ್ ವೆಜ್ ಮಾಡ್ತಿದ್ದೆ. ತುಂಬಾ ದಿನ ಆಗಿತ್ತು ವಿಡಿಯೋನು ಮಾಡಿ ಆ್ಯಂಡ್ ನಾನ್ ವೆಜ್ಜು ಮಾಡ್ದಾನೆ. ಅದಕ್ಕೆ ನಮ್ಮ ಮನೆಯವರು ಮಟನ್ನು ಮತ್ತು ಫಿಶ್ ಎರಡೂ ತಂದ್ಕೊಟ್ಟಿದ್ರು. ಸೊ ಮಟನಲ್ಲಿ ಫಸ್ಟು ಮಟನ್ ಬಿರಿಯಾನಿ ಮಾಡಿ ಆಮೇಲೆ ಮಟನ್ ಸಾಂಬಾರಿಗೂ ಮಾಡಿಬಿಡೋಣ, ಹಾಗೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಎಲ್ಲ ಫಸ್ಟು ಒಗ್ಗರಣೆ ಕೊಟ್ಬಿಡೋದು ಮಟನ್ಗೆ. ಈರುಳ್ಳಿ ಎಲ್ಲ ಉದ್ದುದ್ದಕ್ಕೆ ಹೆಚ್ಕೊಂಡು ಸ್ವಲ್ಪ ಕುಕ್ಕರ್ಗೆ ಎಣ್ಣೆ, ಈರುಳ್ಳಿ ಮತ್ತು ಮಟನ್ ಏನು ಇಟ್ಕೊಂಡಿರ್ತೀವಲ್ಲ ಅದು, ಅರಿಶಿನ, ಉಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಎಣ್ಣೆಲೇ ನೀಟಾಗಿ ಫ್ರೈ ಆಗೋ ಥರ ಬಿಡಬೇಕು. ಈಗ ಇದು ಸಾಂಬಾರಿಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟು ಒಂದೆರಡು ವಿಷಲು ಮಟನ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಅಂದ್ಬಿಟ್ಟು ಒಂದೆರಡು ಮೂರು ವಿಷಲ್ ತಗೋತಾ ಇದ್ದೀನಿ. ಎಳೆ ಮಟನ್ ಆಗಿರೋದ್ರಿಂದ ಜಾಸ್ತಿ ಏನು ವಿಷಲ್ ಬೇಕಾಗಲ್ಲ. ಒಂದೆರಡು ಮೂರು ವಿಷಿಲು, ಅದಾದಮೇಲೆ ಮಸಾಲೆ ಎಲ್ಲ ಹಾಕಾದ್ಮೇಲೆ ಒಂದೆರಡು ವಿಷಿಲ್ ಹಾಕೊಂಡು ಒಂದು ವಿಷಿಲ್ ಹಾಕಿದ್ರು ಸಾಕು. ಈಗ ಒಂದೆರಡು ವಿಷಿಲ್ ಅಷ್ಟೇ ತಗೋತೀನಿ. ಮಟನ್ನು ವಿಷಿಲ್ ಬರೋಷ್ಟರಲ್ಲಿ ಈಗ ಬಿರಿಯಾನಿಗೆ ಸ್ವಲ್ಪ ಮಸಾಲೆ ರೆಡಿ ಮಾಡೋಣ. ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಮೊಸರು, ಆಮೇಲೆ ಒಂದೆರಡು ನಾಲ್ಕು ಒಂದು ಐದಾರು ಕಾಳು ಮೆಣಸು ಹಾಕೊಂಡ್ರೆ ಆಯಿತು. ಇಷ್ಟನ್ನು ಚೆನ್ನಾಗಿ ರುಬ್ಕೋಬೇಕು. ಇದು ಸ್ವಲ್ಪ ಮಟನ್ ಎತ್ತಿಕ್ಕಿದ್ನಲ್ಲ ಬಿರಿಯಾನಿಗೆ, ಅದಕ್ಕೆ ಹಾಕಿ ಕಲ್ಸೋಕ್ಕೆ ಅದಕ್ಕಿಂತ ಮುಂಚೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಬಿರಿಯಾನಿ ಮಾಡೋಕ್ಕೆ ಅಂತ ಎತ್ತಿಟ್ಟಿರುವಂಥದ್ದಕ್ಕೆ ಖಾರ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಇಷ್ಟನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡು ರುಬ್ಬಿರೋಂತಹ ಮಸಾಲೆ ಏನಿದೆ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಅಂದ್ಬಿಟ್ಟು ಎತ್ತಿಕ್ತೀನಿ. ಅದು ಸ್ವಲ್ಪ ನೆನೆಯೋ ಅಷ್ಟರಲ್ಲಿ ಈ ಕಡೆ ಸಾಂಬಾರ್ಗೆ ಮಸಾಲೆನೆಲ್ಲ ಹುರ್ಕೊಳ್ಳೋಣ. ಇಲ್ಲಿ ಚಕ್ಕೆ ಒಂದೆರಡು, ಒಂದು ನಾಲ್ಕು ಲವಂಗ, ಸ್ವಲ್ಪ ಮೆಣಸು, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಕಡಲೆ, ಗಸಗಸೆ ಮತ್ತು ಕಸೂರಿ ಮೇಥಿ, ಆಮೇಲೆ ಈರುಳ್ಳಿ, ಟೊಮೊಟೊ, ಪುದೀನ, ಕೊತ್ತಂಬರಿ ಇಷ್ಟನ್ನು ಹಾಕಿ ಎಲ್ಲ ಫ್ರೈ ಮಾಡೋವಂಥದ್ದು. ಈಗ ಒಂದು ಬಾಣಲಿಗೆ ಸ್ವಲ್ಪ ನಾನು ಎಣ್ಣೆ ಕಾಯೋಕ್ಕೆ ಅಂತ ಇಟ್ಟಿದ್ದೀನಿ. ಎಣ್ಣೆ ಎಲ್ಲ ಸ್ವಲ್ಪ ಕಾಯ್ದ್ಮೇಲೆ ಇದು ಧನಿಯಾ ಕಾಳು, ಸ್ವಲ್ಪ ಧನಿಯಾ ಕಾಳು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಈಗ ಹಳ್ಳಿಗಳ ಕಡೆ ಅಂದರೆ ನಮ್ಮ ಅಜ್ಜಿದಿರೆಲ್ಲ ಮಾಡೋರು ಮಸಾಲೆನ ಹುರಿದು ಮಾಡಿದ್ರೆ ಸಾಂಬಾರು ರುಚಿ ಮಾತ್ರ ಸಖತ್ತಾಗಿರುತ್ತೆ ಅಂತ ಹೇಳ್ತಾರೆ.
ಹುರ್ಕೊಂಡೇ ಮಾಡ್ತೀನಿ ಆಲ್ಮೋಸ್ಟು ಈ ನಾನ್ ವೆಜ್ ಸಾಂಬಾರುಗಳಿಗೆಲ್ಲ. ಈಗ ಧನಿಯಾ ಎಲ್ಲ ಹುರಿದೆಲ್ಲ ಆದಮೇಲೆ, ಧನಿಯಾ ಕಾಳು ಹುರಿದಾದ್ಮೇಲೆ ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ನನಗಿಲ್ಲಿ ಸ್ವಲ್ಪ ಎಣ್ಣೆ ಕಮ್ಮಿ ಆಯಿತು ಅಂತ ಅನಿಸ್ತು, ಅದಕ್ಕೆ ಇನ್ನೊಂದ್ಸತಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗೋಷ್ಟು ಬಂದರೆ ಸಾಕು, ಅದು ತೀರಾ ಬ್ರೌನ್ ಆಗೋದೇನು ಬೇಡ. ಅದಾದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಏನಿದೆ, ಮೆಣಸು, ಚಕ್ಕೆ, ಲವಂಗ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಗಸಗಸೆ ಮತ್ತು ಕಸೂರಿ ಮೇಥಿ ಏನಿದೆ ಅದು ಲಾಸ್ಟ್ಗೆ ಹಾಕೊಂಡ್ರು ಆಯಿತು. ಇದು ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ಈಗ ಪುದೀನ ಮತ್ತು ಕೊತ್ತಂಬರಿ ಏನಿದೆ ಅದನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಇದಕ್ಕೆ ಏನು ಹಾಕೋಬೇಕು ಅಂದರೆ ಟೊಮೊಟೊ ಏನಿರುತ್ತೆ ಉದ್ದುದ್ದಕ್ಕೆ ಹೆಚ್ಚಿರೋದು. ನಾನಿಲ್ಲಿ ದಪ್ಪದೊಂದು ಟೊಮೊಟೊ ಉದ್ದುದ್ದಕ್ಕೆ ಹೆಚ್ಕೊಂಡಿರೋಂಥದ್ದು ತಗೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಬೇಕು ಚೆನ್ನಾಗಿ. ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋ ಥರ ಎಲ್ಲ ಆದಮೇಲೆ ಈಗ ನಾನು ಇದಕ್ಕೆ ಗ್ಯಾಸ್ನ ಆಫ್ ಮಾಡಿಕೊಂಡು ಕಾಯಿ ತುರಿ ಏನಿದೆ, ಕಾಯಿ ತುರಿ ಒಂದು 3-4 ಸ್ಪೂನ್ ಹಾಕ್ಕೊಂಡ್ರೆ ಆಯಿತು. ಜಾಸ್ತಿ ಏನು ಕಾಯಿ ಬೇಕಾಗಲ್ಲ. ನಾನ್ ವೆಜ್ ಸಾಂಬಾರಿಗೆ ಕಾಯಿ ಏನು ಜಾಸ್ತಿ ನಾನು ಯೂಸ್ ಮಾಡಲ್ಲ, ಅದಕ್ಕೆ ಸ್ವಲ್ಪ ಲೈಟಾಗಿ ಹಾಕ್ತೀನಿ ಅಷ್ಟೇ. ಕಾಯೆಲ್ಲ ಹಾಕೊಂಡಿದ್ದಾದಮೇಲೆ ಸ್ವಲ್ಪ ಫ್ರೈ ಮಾಡಿಕೊಂಡು, ಅಂದರೆ ಗ್ಯಾಸೆಲ್ಲ ಆಫ್ ಆಗಿದ್ಮೇಲೆ ಇದೆಲ್ಲ ಮಸಾಲೆ ಹಾಕಬೇಕು. ನಾನು ಗರಂ ಮಸಾಲೆ, ಮಟನ್ ಮಸಾಲೆ ಹಾಕಿರೋದು. ಖಾರ ಪುಡಿನ ಆಗಲೇ ಹಾಕ್ಕೊಳ್ಳಲ್ಲ, ಆಮೇಲೆ ರುಬ್ಬೇಕಾದ್ರೆ ಹಾಕೋತೀನಿ, ಸ್ವಲ್ಪ ಘಾಟ್ ಥರ ಆಗುತ್ತೆ ಅಂತ ಅಂದ್ಬಿಟ್ಟು. ಈಗ ಬಿರಿಯಾನಿಗೆ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಮತ್ತು ಏನು ಸ್ಪೈಸಸ್ ಇದೆ ಎಲ್ಲ, ಓಂಕಾಳು ಬರುತ್ತಲ್ಲ, ಓಂಕಾಳಲ್ಲ ಸೋಂಕಾಳು, ಸಾರಿ ಸೋಂಕಾಳು ಮತ್ತು ಚಕ್ಕೆ, ಲವಂಗ ಮತ್ತು ಮರಾಠಿ ಮೊಗ್ಗು, ಸ್ಟಾರ್ ಹೂವು ಮತ್ತು ಪಲಾವ್ ಎಲೆ ಇಷ್ಟನ್ನು ಚೆನ್ನಾಗಿ ಹಾಕ್ಕೊಂಡು ಹಂಗೆ ಫ್ರೈ ಮಾಡಬೇಕು. ಆಮೇಲೆ ಏಲಕ್ಕಿ ಇದು ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಉದ್ದುದ್ದಕ್ಕೆ ಹೆಚ್ಚಿರೋಂಥ 2 ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಜಾಸ್ತಿ ಆಗಿದಷ್ಟು ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಸೊ ಉದ್ದುದ್ದಕ್ಕೆ ಹೆಚ್ಚಿರೋಂತಹ 2 ಈರುಳ್ಳಿನ ಹಾಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಮತ್ತು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋಷ್ಟು ಹುರ್ಕೊಂಡಾದ್ಮೇಲೆ ಈಗ ಟೊಮೊಟೊ ಒಂದು ಟೊಮೊಟೊ ಉದ್ದುದಕ್ಕೆ ಹೆಚ್ಚಿರೋಂಥದ್ದು ಚೆನ್ನಾಗಿ ಟೊಮೊಟೊನು ಬೇಯಬೇಕು. ಆ ಥರ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಈಗ ಮಟನ್ ಏನು ಎತ್ತಿಕೊಂಡಿದ್ವಿ ಅದನ್ನು ಹಾಕಬೇಕು. ಅದರ ಮಸಾಲೆ ಎಲ್ಲ ರೆಡಿ ಮಾಡಿ ಎತ್ತಿಕ್ಕಿದ್ವಲ್ಲ, ಎಲ್ಲ ಮಿಕ್ಸ್ ಮಾಡಿ ನೆನೆಯೋಕ್ಕೆ ಅಂತ ಅದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಹಾಗೆ ಫ್ರೈ ಮಾಡೋಕ್ಕೆ ಅಂತ ಬಿಡಬೇಕು. ಸ್ವಲ್ಪ ಕಲರು ಚೇಂಜ್ ಆಗುತ್ತೆ. ಎಷ್ಟು ಬೇಕಷ್ಟು ರುಚಿಗೆ ಉಪ್ಪುನು ಸ್ವಲ್ಪ ಹಾಕ್ಕೊಂಡು ಒಂದು ವಿಷಿಲ್, ನಾನು ಒಂದೆರಡು ವಿಷಿಲ್ ಆದರೂ ತಗೋತೀನಿ. ಚೆನ್ನಾಗಿ ಸ್ವಲ್ಪ ಬೆಂದರೆ ಮಟನು ಚೆನ್ನಾಗಿರುತ್ತೆ, ತಿನ್ಬೇಕಾದ್ರೆ ರೈಸ್ ಮಾತ್ರ ತಿಂದು ಪೀಸ್ ಹಾಗೆ ಬಿಡೋ ಥರ ಆಗಬಾರ್ದು. ರೈಸ್ ಚೆನ್ನಾಗಿ ಬಂದಿರುತ್ತೆ, ಪೀಸ್ ಬೆಂದಿರಲ್ಲ, ಆವಾಗ ಬೇಜಾರಾಗುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಪುದೀನಾನು ಹಾಕೊಂಡು ಹಂಗೆ ಮಿಕ್ಸ್ ಮಾಡಿ ಒಂಚೂರು ನೀರೇನಾದ್ರು ಬೇಕು ಅಂದರೆ ನೀರು ಹಾಕೊಂಡು ಸ್ವಲ್ಪ ಧನಿಯಾ ಪುಡಿ, ಉಪ್ಪು ಇಷ್ಟನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಷಿಲ್ ತಗೋತೀನಿ, 2 ಇಲ್ಲ 3 ವಿಷಿಲು. ಆ ವಿಷಿಲ್ ಆದಮೇಲೆ ಈಗ ಮಸಾಲೆ ಅಂದರೆ ಸಾಂಬಾರಿಗೆ ಮಟನ್ ಎಲ್ಲ ಹುರ್ಕೊಂಡಿದ್ವಲ್ಲ, ಅದು ಮಸಾಲೆ ಎಲ್ಲ ರುಬ್ಬಿದ್ದೆ ನಾನು. ಈಗ ಸಾಂಬಾರಿಗೆಲ್ಲ ಮಿಕ್ಸ್ ಮಾಡಿ ಇನ್ನೊಂದೆರಡು ವಿಷಿಲು ಬೆಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತೀನಿ ನಾನು. ಚೆಕ್ ಮಾಡಲ್ಲ ಆದಮೇಲೆ ಸ್ವಲ್ಪ ಇನ್ನೂ ಬೇಯಬೇಕಾಗಿರುತ್ತೆ, ಅದೇನು ಪೂರ್ತಿ ಬೆಂದೋಗಿರಲ್ಲ. ಅದಕ್ಕೇನೆ ಇವಾಗ ಇನ್ನೊಂದೆರಡು ವಿಷಿಲ್ ತಗೊಂಡು ಮಸಾಲೆ ಎಲ್ಲ ಹಾಕಾದ್ಮೇಲೆ ಇನ್ನೊಂದೆರಡು ವಿಷಿಲ್ ತಗೋತೀನಿ. ಅದಾದ್ಮೇಲೆ ಆಗುತ್ತೆ ಸಾಂಬಾರು. ರುಬ್ಬಿರೋಂತಹ ಮಸಾಲೆನೂ ಹಾಕಿ ನೀರು ಎಷ್ಟು ಬೇಕು ನಮಗೆ, ಎಷ್ಟು ಗಟ್ಟಿಯಾಗಿ ಬೇಕು ಇಲ್ಲ ಎಷ್ಟು ತೆಳ್ಳಗೆ ಬೇಕು, ರೈಸ್ಗೋ ಮುದ್ದೆಗೋ ಇನ್ನೂ ಏನೇನು ಅಂದರೆ ಚಪಾತಿ ಈ ಥರ ಯಾವುದಕ್ಕೆ ಬೇಕು ನಿಮಗೆ ಅದಕ್ಕೆ ಮಾಡ್ಕೋಬೋದು. ಎಷ್ಟು ಗಟ್ಟಿ ಬೇಕು ಅಷ್ಟು ನೋಡಿಕೊಂಡು ನೀವು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಮೀಡಿಯಮಾಗಿ ಮಾಡ್ಕೋತಾ ಇದ್ದೀನಿ, ರೈಸ್ಗಾದರೂ ಆಗುತ್ತೆ, ಇಲ್ಲಾಂದರೆ ಸುಮ್ಮನೆ ಹಾಗೆ ಬಿರಿಯಾನಿ ಜೊತೆ ಗ್ರೇವಿ ಥರ ತಿನ್ನೋಕ್ಕಾದ್ರೂ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಮೀಡಿಯಮಾಗಿ ಅಂದರೆ ಗಟ್ಟಿಗೂ ಇರುತ್ತೆ, ಆ ಥರ ಮಾಡ್ತಿದ್ದೀನಿ. ಇವಾಗೆಲ್ಲ ಮಿಕ್ಸಿಗೂ ಸ್ವಲ್ಪ ನೀರೆಲ್ಲ ಹಾಕೊಂಡೆಲ್ಲ ತೊಳೆದು ಹಾಕಾದ್ಮೇಲೆ ವಿಶಿಲ್ ಹಾಕಿ ಒಂದೆರಡು ವಿಶಿಲ್ ತಗೋತೀನಿ. ಒಂದು ಕಡೆ ಮಟನ್ನು ಸಾಂಬಾರು ರೆಡಿ ಆಗುತ್ತೆ, ಇನ್ನೊಂದು ಕಡೆ ರೈಸ್ ಹಾಕಿದ್ರೆ ಬಿರಿಯಾನಿನೂ ರೆಡಿ ಆಗುತ್ತೆ. ಇನ್ನೊಂದು ಕಡೆ ಈಗ ಫಿಶ್ಶಿಗೂ ಮಸಾಲೆನ ರೆಡಿ ಮಾಡ್ತಾ ಇದ್ದೀನಿ. ಈಗ ಮಸಾಲೆಗೆ ಸ್ವಲ್ಪ ಕಬಾಬ್ ಪೌಡರ್ ಏನಿದೆ ಫಿಶ್ ಕಬಾಬ್ ಪೌಡರು ಅದೊಂದು ಸ್ವಲ್ಪ, ಮತ್ತು ಕಾರ್ನ್ಫ್ಲೋರು, ಖಾರ ಪುಡಿ, ಅರಿಶಿನ, ಉಪ್ಪು, ನಿಂಬೆಹಣ್ಣು ರಸ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ನೀರು ಹಾಕಿ ಸ್ವಲ್ಪನೇ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಎತ್ತಿಕ್ತಾ ಇದ್ದೀನಿ. ಇದಾದಮೇಲೆ ಇವಾಗ ಇದಕ್ಕೆ ಸ್ವಲ್ಪ ರುಬ್ಬಕ್ಕೂ ಹಾಕ್ಕೊಂಡು ರುಬ್ಕೊಂಡು ಅದ್ರ ಪೇಸ್ಟು ಹಾಕೋತೀನಿ. ಇದಕ್ಕೆ ಕೊತ್ತಂಬರಿ, ಕರಿಬೇವು, ಶುಂಠಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ಒಂಚೂರು ಲಾಸ್ಟಿಗೆ ನಾನು ಏನಾಕ್ತೀನಿ ಅಂದರೆ ಮೊಸರು ಹಾಕ್ತೀನಿ. ಇಷ್ಟನ್ನು ಹಾಕಿ ಸ್ವಲ್ಪ ರುಬ್ಕೋತೀನಿ. ಚೆನ್ನಾಗಿ ರುಬ್ಕೊಂಡೆಲ್ಲ ಆದಮೇಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ. ಒಂದು ಕಡೆ ಈ ಕಡೆ ಮಟನ್ ಏನು ಬೇಯಿಸ್ಕೊಂಡಿದ್ವಿ ಬಿರಿಯಾನಿಗೆ ಅಂದ್ಬಿಟ್ಟು ಅದನ್ನು ಚೆನ್ನಾಗಿ ಬೆಂದಿತ್ತು. ಈಗ ಇದಕ್ಕೆ ಸ್ವಲ್ಪ ನೋಡಿ ಉಪ್ಪು ಖಾರ ಎಲ್ಲ ಇನ್ನೇನಾದ್ರು ಬೇಕಾ ಅಂತೆಲ್ಲ ನೋಡಿ ಮಟನ್ ಬೆಂದಿದೆಯಾ ಅಂತೆಲ್ಲ ಚೆಕ್ ಮಾಡಿದ್ದೆಲ್ಲ ಆದಮೇಲೆ ರೈಸ್ ಹಾಕ್ಕೊಂಡು ಸ್ವಲ್ಪ ನೀರೆಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಉಪ್ಪು ಖಾರ ನೋಡಿ ಹಾಕಿ ಮಿಕ್ಸ್ ಮಾಡಿ ಮತ್ತೆ ವಿಶಿಲ್ ಒಂದೆರಡು ವಿಶಿಲ್ ತಗೋತೀನಿ ಅಷ್ಟೇ. ಆವಾಗ ಬಿರಿಯಾನಿ ರೆಡಿ ಆಗುತ್ತೆ. ಮಸಾಲೆ ರುಬ್ಬಿ ಮತ್ತು ಪೇಸ್ಟ್ ಮಾಡಿ ಎಲ್ಲ ಎತ್ತಿಕೊಂಡಿದ್ದೆ, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದಕ್ಕೆ ಈಗ ಇವೆರಡನ್ನೂ ಸೇರಿಸಿ ನೀಟಾಗಿ ಕಲಿಸ್ಕೊತಾ ಇದ್ದೆ. ಎಲ್ಲ ಫಿಶ್ನು ಹಾಕಿ ಚೆನ್ನಾಗಿ ಮಸಾಲೆ ಹಿಡಿಯೋ ಥರ ಕಲಸಿ ಎತ್ತಿಕ್ತಾ ಇದ್ದೆ. ಈಗ ಈ ಕಡೆ ಏನು ಗ್ರೇವಿ ಅದು ರೆಡಿಯಾಗಿದೆ, ಚೆನ್ನಾಗಿ ಚೆನ್ನಾಗಿ ಬೆಂದು ಇದೆ, ಸಖತ್ತಾಗಿ ಸ್ಮೆಲ್ ಬರ್ತಿತ್ತು ಗಮ್ಮಂತ.
ಇನ್ನೊಂದು ಕಡೆ ಬಿರಿಯಾನಿನೂ ರೆಡಿ ಆಗಿತ್ತು. ಬಿರಿಯಾನಿನೂ ತುಂಬಾ ಸಖತ್ತಾಗಿ ಬಂದಿತ್ತು. ಅದಕ್ಕೆ ನನ್ನ ಮಗ ವಾವ್ ಅಂತಿದ್ದ, ಅವನೇ ವಿಡಿಯೋ ಮಾಡ್ತಾ ಇದ್ದ ಅದಕ್ಕೆ.
ಇಲ್ಲ, ಸ್ವಲ್ಪ ಅರಿಶಿನ ಪುಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಮುಲ್ತಾನಿ ಮಿಟ್ಟಿ, ಟೊಮೊಟೊ ರಸ, ಆಮೇಲೆ ಇನ್ನೇನು ಲಾಸ್ಟಿಗೆ ಮೊಸರು ಅಷ್ಟೆ, ಇನ್ನೇನು ಹಾಕಿಲ್ಲ. ಹಿಂಗೆ ಒಂದು ವೇಸ್ಟ್ ಒಂದು ಹಳೆ ಬ್ರಷಲ್ಲಿ ತಗೊಬಿಟ್ಟು ಹಿಂಗೆ ಅಪ್ಲೈ ಮಾಡೋಂಥದ್ದು.
ಇವತ್ತು ಸಂಡೇ ಆಗಿರೋದ್ರಿಂದ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮನೆಯಲ್ಲೇ ಮಾಡ್ಕೊಂಡ್ವಿ. ಮುಲ್ತಾನಿ ಮಿಟ್ಟಿ ಮತ್ತು ಅರಿಶಿನ, ಮೊಸರು ಮತ್ತು ಇನ್ನೇನು ಟೊಮೊಟೊ ರಸ, ಇಷ್ಟೇ, ಜಾಸ್ತಿ ಏನು ಹಾಕಿಲ್ಲ. ಇಷ್ಟನ್ನು ಅಪ್ಲೈ ಮಾಡ್ಕೋತಾ ಇದ್ದೆ ಕೈಗೆ ಮತ್ತು ಮುಖಕ್ಕೆ ಎಲ್ಲ ಅಪ್ಲೈ ಮಾಡ್ತಾಯಿದ್ದೆ. ಹಾಗೆ ಅಚ್ಚುಗೂ ಸಹ ಸ್ವಲ್ಪ ಹಾಕಿದೆ, ಅವನಿಗೂ ಸ್ವಲ್ಪ ವೈಟ್ ಹೆಡ್ಸ್ ಥರ ಆಗಿತ್ತು. ಮತ್ತು ಮುಖ ಎಲ್ಲ ಜಾಸ್ತಿ ಅವನಿಗೆ ಡ್ರೈ ಡ್ರೈ ಥರ ಆಗೋದು. ಎಲ್ಲ ಅಪ್ಲೈ ಮಾಡಿಕೊಂಡು ಒಂದು 20 ನಿಮಿಷ ಹಾಗೆ ಬಿಟ್ವಿ, ಎಲ್ಲ ನೀಟಾಗಿ ಒಣಗ್ತು. ಅದಾದಮೇಲೆ ನೀಟಾಗಿ ಸ್ವಲ್ಪ ತಣ್ಣೀರಲ್ಲೇ ವಾಶ್ ಮಾಡಿಕೊಂಡ್ರು ಆಯಿತು. ವಾಶ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಈಗ ಅಚ್ಚು ಹೇಳ್ತಾ ಇದ್ದ, ಏನೋ ಸಾಫ್ಟ್ ಆಗಿದೆ ಸ್ಕಿನ್ ಎಲ್ಲ, ಮತ್ತೆ ಗ್ಲೋ ಬಂದಿರೋ ಥರ ಕಾಣ್ತಿದೆ ಅಂತ ಹೇಳ್ತಾ ಇದ್ದ. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thanks for watching.